ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ಮೆಟ್ಲ ಹತ್ರ ಅಂತೂ ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ ಶಾಪ್ ಬರಲ್ಲ. ದಯವಿಟ್ಟು ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ, ಒಂದ್ ಚೂರ್ ಮುಂದೆ ಬನ್ನಿ, ಒಂದ್ ಹತ್ ಒಂದ್ ಏಳು ಎಂಟು ಅಂಗಡಿ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಒಂದ್ ಬರುತ್ತೆ. ಆ ಲೆಫ್ಟ್ ಅಲ್ಲಿ ತಗೊಂಡ್ರೆ ನಮ್ ಶಾಪ್ ನಿಮ್ಗೆ ಎದುರುಗಡೆನೆ ಬೋರ್ಡ್ ಕೂಡ ಕಾಣಿಸುತ್ತೆ. ಆ ಬೋರ್ಡ್ ಅಲ್ಲಿ ನೋಡ್ ಬನ್ನಿ. ಹಂಗೂ ಕನ್ಫ್ಯೂಷನ್ ಆಯ್ತಾ, ಆ ಮೆಟ್ಲ ಹತ್ರ ನಿಂತ್ಕೊಂಡು ಯಾರಾದ್ರೂ ನಿಮ್ಮನ್ನ ಕರೆದ್ರೆ ನಮ್ಗೊಂದು ಫೋನ್ ಮಾಡ್ಬಿಡಿ, ನಾವೇ ಬಂದ್ ಕರ್ಕೊಂಡ್ ಬರ್ತೀವಿ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಸಾಕಷ್ಟು ಜನ ಬಂದಿದ್ನ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನೇರ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ನಿಮಗೆ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಟೆನ್ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಫಿಫ್ ಒಂದು ಫಾರ್ಟಿ ತೌಸಂಡ್ ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ನಮ್ಮಲ್ಲಿ gown stitching, blouse stitching, dress stitching ಇದು ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಆಫರ್ಸ್ ಪ್ರೈಸ್ ಅಲ್ಲಿ ತಕ್ಕಂತ ಸಾರಿಗಳನ್ನ ನೋಡೋಣ.
Okay sir.
Madam ನೋಡಿ, ಈಗ ನಾನು ಫಸ್ಟ್ ನಿಮ್ಗೆ ಬ್ಲೌಸ್ ವರ್ಕ್ ತೋರಿಸ್ತೀನಿ.
ಹಾ ಹಾ.
ಅಂದ್ರೆ ಇದು ಜಸ್ಟ್ ನಮ್ಮಲ್ಲಿ ವರ್ಕ್ ಮಾಡ್ತೀವಿ ಅಂತ ಹೇಳೋದಕ್ಕೋಸ್ಕರ ಅಷ್ಟೇ, ನಿಮ್ಗೆ ವಿಷಯ ತಿಳಿಸೋದಕ್ಕೋಸ್ಕರ ಇದನ್ನ ತೋರಿಸ್ತಾ ಇರೋದು.
ವಾವ್. ಆ ಎಷ್ಟೋ ಜನ ಬಂದ್ಬಿಟ್ಟು ಈ- ಈ ಬ್ಲೌಸ್ನ ಸೇಲ್ಗೆ ಇಟ್ಟಿದ್ದಾರೆ ಅನ್ಕೊಂಡ್ಬಿಟ್ಟಿದ್ರ.
ಹಾ ಹೌದೌದು, ಬ್ಲೌಸ್ ವರ್ಕ್ ಮಾಡ್ಕೊಡ್ತೀವಿ
ಸೊ ಹಾಗೇನಿಲ್ಲ, ಒಂಥರ ಆರಿ ವರ್ಕ್, ಗೌನ್ ವರ್ಕು, ಈ ಥರ ಸ್ಟಿಚಿಂಗ್ ಎಲ್ಲ ಮಾಡ್ಕೊಡ್ತಾರೆ. ಸೂಪರ್ ಆಗಿ ಮಾಡ್ಕೊಡ್ತಾರೆ, ಪರ್ಫೆಕ್ಟ್ ಆಗಿರುತ್ತೆ ಕೆಲಸ. ಟ್ರಸ್ಟ್ ಮೀ, ನಾನು ಪರ್ಸನಲ್ ಆಗಿ ಇವ್ರ ಹತ್ರ ಸ್ಟಿಚ್ ಮಾಡ್ಸಿದ್ದೀನಿ.
ನೋಡಿ.
One of the best work ಅಲ್ಲಿ ಇರುತ್ತೆ, ಅಫೋರ್ಡಬಲ್ ಪ್ರೈಸಲ್ಲೇ ಮಾಡ್ಕೊಡ್ತಾರೆ. ಸೊ ನಿಮ್ಮ ಐಡಿಯಾಸು ಅಥವಾ ನಿಮಗೆ ಗೂಗಲ್ ಫೋಟೋಸ್ಗಳು, ಸೆಲೆಬ್ರಿಟಿ ಫೋಟೋಸ್ಗಳು ತೊಗೊಂಬಂದು ಇದೇ ಥರ ಮಾಡ್ಕೊಡ್ಬೇಕು ಅಂತಂದ್ರು ಎಕ್ಸಾಕ್ಟ್ ಆಗಿ ಅದೇ ಥರನೇ ಇನ್ನೂ ಬೆಸ್ಟ್ ವರ್ಕ್ ಮಾಡ್ಕೊಡ್ತಾರೆ ಅಫೋರ್ಡಬಲ್ ಪ್ರೈಸಲ್ಲಿ. ಸೊ ಆರಿ ವರ್ಕ್, ಆಮೇಲೆ ಏನು ಹೇಳೋದು, ಬ್ಲೌಸ್ ವರ್ಕ್ ಎಲ್ಲ ಮಾಡ್ಕೋಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳೆಲ್ಲ ತೋರಿಸ್ತೀರಾ ಸರ್?
ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತರಿಂದ ಐವತ್ತು ಸಾವಿರ ರೂಪಾಯಿ ವೆರೈಟೀಸ್ ತೋರಿಸ್ತೀನಿ ಅಂತ ಹೇಳಿದೀನಿ.
ಓಕೆ.
ಈಗ ನಾನು ಫಸ್ಟ್ ಅಲ್ಲಿ ನಿಮಗೆ ಸ್ಟಾರ್ಟ್ ಮಾಡಿದ್ದೀನಿ ಟೆನ್ ಇಂದ ಒಂದು ಟ್ವೆಂಟಿ ಒಳಗಡೆ ಪ್ರೈಸ್, ಹತ್ತರಿಂದ ಇಪ್ಪತ್ತರೊಳಗಡೆ ಪ್ರೈಸ್.
ವಾವ್.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ,
ಎಷ್ಟೋ ಜನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ಯೂರ್ ರೇಷ್ಮೆ ಉಡಿಸ್ಬೇಕು ಅಂತ ಇರ್ತಾರಲ್ವರ, ಅಂಥವ್ರಿಗೆ ಇದು ತುಂಬಾನೇ ಬೆನಿಫಿಟ್ ಆಗಿರುತ್ತೆ.
ಸಖತ್ತಾಗಿದೆ ವೆರೈಟೀಸ್. ಡಿಸೈನ್ ಅಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ madam. Designs with silk mark tag ಕೂಡ ಬರುತ್ತೆ.
hmm ಹ್ಮ್.
ವೆರೈಟಿ ಅಂತೂ ಕ್ಲಾಸ್ ಆಗಿದೆ. ಎಲ್ಲಾ ವೆರೈಟಿನೂ ಕೂಡ ಲೇಟೆಸ್ಟ್ ವೆರೈಟೀಸ್ ನೋಡಿ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿದೆ ನೋಡಿ.
ಓಕೆ.
ಎಲ್ಲ ಡಿಫ್ರೆಂಟ್ ವೆರೈಟೀಸ್ ಲೇಟೆಸ್ಟ್ ಆಗಿದೆ. ಲುಕ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
<laughs>
ಎಲ್ಲ new varieties, without border, with border,
ಹ್ಮ್.
ಎಲ್ಲಾ ವೆರೈಟೀಸು ನಿಮ್ಗೆ ಹತ್ತರಿಂದ ಇಪ್ಪತ್ತರೊಳಗಡೆ ಪ್ರೈಸ್. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಎಲ್ಲ ನೋಡಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್, ಟರ್ನಿಂಗ್ ಬಾರ್ಡರ್, ಎಲ್ಲ ಡಿಸೈನರ್ ಸಾರೀಸ್. ಇದೊಂದು ಟೈಪ್ ಬರುತ್ತೆ.
ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ಎಲ್ಲ ಎಲ್ಲ ಫ್ರೆಶ್ ಸ್ಟಾಕ್ ಬರುತ್ತೆ ನಿಮ್ಗೆ.
It is fresh.
ಒಂದು Piece ಕೂಡ ನಿಮ್ಗೆ ಆ ಕಡೆ ಈ ಕಡೆ ಇದಾಗಿರಲ್ಲ, ಅಷ್ಟು ಚೆನ್ನಾಗಿರ್ತಕ್ಕಂಥ ವೆರೈಟೀಸ್ ನೋಡಿ. ಮಲ್ಟಿ ವೆರೈಟಿ ಇದು ಇನ್ನೂ ಸಖತ್ತಾಗಿದೆ. ಮಲ್ಟಿ ಸಾರೀಸ್ ಎಲ್ಲ ಕಂಪ್ಲೀಟ್ ಲೇಟೆಸ್ಟ್. ಇದೆಲ್ಲ ಬಂದ್ರೆ ನಿಮ್ಗೆ ಟೆನ್ ಇಂದ ಟ್ವೆಂಟಿ ಒಳಗಡೆ ಪ್ರೈಸ್ ಮೇಡಮ್ ಇದು.
ಓಕೆ, ಸೊ ಫ್ರೆಂಡ್ಸ್, ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ತನಕ ಮೋಸ್ಟ್ ಬ್ಯೂಟಿಫುಲ್ ರೇಷ್ಮೆ ಸೀರೆಗಳು ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. The best collections. Varamahalakshmi ಹಬ್ಬಕ್ಕೆ ನಿಮ್ಮನೆ ಲಕ್ಷ್ಮಿಗೆ ಈ ಥರ ಸೀರೆಗಳಿಂದ ಅಲಂಕಾರ ಮಾಡಿ.
ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು brocade saree with attached contrast with silk mark tag.
Wow,
Super item, beautiful ಆಗಿದೆ, ಲೇಟೆಸ್ಟ್ ಆಗಿದೆ. Attached contrast brocade saree, reception wearable saree with attached contrast. ಇದ್ರ ಬೆಲೆ ಬಂದು ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ವೆರೈಟೀಸ್ ಬರುತ್ತೆ.
Okay,
Twelve to twenty five thousand rupees. ಒಂದೊಂದು ಸಾರಿನೂ ಸಖತ್ತಾಗಿದೆ, ಎಲ್ಲ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್. ನಿಮಗೆ ಮುಹೂರ್ತ ಸಾರಿಂದ ಹಿಡಿದು ಪ್ರತಿಯೊಂದು ವೆರೈಟಿನೂ ನಿಮ್ಗೆ ಇದ್ರಲ್ಲಿ ಸಿಕ್ಕುತ್ತೆ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್,
ತುಂಬ ಯುನೀಕ್ ಆಗಿದೆ ಅಲ್ಲ ಸರ್ collections?
ಎಲ್ಲ unique sarees, grand sarees, reception wearable sarees
ಹಾಂ,
ಎಲ್ಲ ಒಂದಕ್ಕಿಂತ ಒಂದು ಡಿಫರೆಂಟ್ ಆಗಿ ಬರುತ್ತೆ. Complete latest different varieties, ಒಂದಕ್ಕಿಂತ ಒಂದು ಮಸ್ತ್ ಐಟಮ್ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ನೋಡಿ. Self design.
Wow.
ಇದರ ಬಂದ್ರೆ ನಿಮ್ಗೆ ಹನ್ನೆರಡರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ. ಒಂದೊಂದು ಸಾರಿನೂ ಕೂಡ ತುಂಬಾನೇ ವೆರೈಟಿ ಆಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಒಂದು beautiful item, brocade saree, reception wearable saree, ಕುಟ್ಟು contrast, best price ಅಲ್ಲಿ ಕೊಡ್ತಾ ಇದ್ದೀನಿ ನಾನು
Okay ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಎಂಗೇಜ್ಮೆಂಟ್ ಅಂತ ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೂ ಉಡುವಂಥ ಸೀರೆಗಳಾಗಿರುತ್ತೆ. ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ tissue bridal saree,
Yes, all time favourite, ನನ್ನ personal favourite ಸೆಗ್ಮೆಂಟ್ಗೆ ಬಂದ್ಬಿಟ್ವಿ.
bridal tissue grand saree, reception wearable saree, celebrity saree
S, ನೋಡ್ತಾ ಇದ್ರ
with silk mark tag. ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತದೆ. ಇದ್ರ ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ, ಎಲ್ಲಾ ತರ ಸಿಕ್ಕತ್ತೆ ನಿಮ್ಗೆ ವೆರೈಟೀಸ್. ಎಲ್ಲಾನು ಕಲರ್ಸ್ಗಳು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ, ಎಲ್ಲ ವೆರೈಟೀಸ್ ಲೇಟೆಸ್ಟ್ ವೆರೈಟೀಸ್. ಕಲರ್ಸ್ಗಳಂತೂ ಎಲ್ಲ ಫ್ಯಾನ್ಸಿ ಕಲರ್ಸ್ ಬರುತ್ತೆ ನೋಡಿ. ಪ್ರತಿಯೊಂದು ಕಲರು ನೀವು ಇಷ್ಟಪಟ್ಟು ಉಡಂತ ಕಲರ್ಸ್ಗಳೇ ಇದೆ ಎಲ್ಲ. ಎಲ್ಲ ಹೊಸ ಕಲರ್ಸ್ಗಳು ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನೋಡಿ. New shades. ಈ ಡಿಸೈನ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು, ಒಂದೊಂದು ಡಿಸೈನ್ ಕೂಡ ಯಾವ ಯಾವ ರೀತಿ ಇದೆ ಅಂತ ನೋಡಿ. ಇದೊಂದು ಟೈಪ್, ಇನ್ನೂ ಡಿಫ್ರೆಂಟ್ ಆಗಿದೆ, ಇನ್ನೂ ಲೇಟೆಸ್ಟ್ ಆಗಿದೆ ನೋಡಿ. ಇದು ಡಬಲ್ ಕಲರ್, ಇದು ಇನ್ನೂ ಸಖತ್ತಾಗಿದೆ. ಇದು ಗೋಲ್ಡು ನೋಡಿ, ಇದು ಚೆನ್ನಾಗಿದೆ. ಇದು ಸ್ಟೈಲಿಶ್ ವೆರೈಟಿ.
ಈ ತರ ನಿಮ್ಗೆಲ್ಲ ಡಿಫರೆಂಟ್ ಆಗಿ ಬರುತ್ತೆ. ಇದು ಬಂದು ಟಿಶ್ಯೂ ಸಾರೀಸ್ ಅಂತ ಹೇಳ್ತೀವಿ, ಸೆಲೆಬ್ರಿಟಿ ಸಾರಿ.
ಹ್ಮ್
ಇದ್ರ ಜೊತೆನಲ್ಲಿ ಇದು ನಿಮಗೆ ಸ್ಟಾರ್ಟ್ ಆಗುತ್ತೆ ಪ್ರೈಸ್ ಹನ್ನೆರಡು ಸಾವಿರ ರೂಪಾಯಿ ಸ್ಟಾರ್ಟ್ ಆದ್ರೆ around forty thousand rupees variety ಸಿಗುತ್ತೆ.
ಹ್ಮ್ ಓಕೆ
ನಲವತ್ತು ಸಾವಿರ ರೂಪಾಯಿ. ಒಂದೊಂದು ವೆರೈಟಿನೂ ಕೂಡ ಡಿಫರೆಂಟ್ ಆಗಿ ಬರುತ್ತೆ. ಯಾವ್ದು ಸೇಮ್ ಟು ಸೇಮ್ ಬರಲ್ಲ. ಸೆಲೆಕ್ಷನ್ಸ್ ಅಂತೂ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು ಎಷ್ಟು ವೆರೈಟೀಸ್ ಇದೆ ಅಂತ.
ಎಸ್
ಫುಲ್ ಇದೆ ಸ್ಟಾಕು, ಅಷ್ಟು ವೆರೈಟಿ ನಾನು ನಿಮ್ಗೆ ಇದ್ರಲ್ಲಿ ಕೊಡ್ತೀನಿ. ಇದ್ರ ಜೊತೆನಲ್ಲಿ ಇನ್ನೊಂದು ಮೀನಾ ಟಿಶ್ಯೂ ಬರುತ್ತೆ ನೋಡಿ, ಇದು ಮೀನಾ ಟಿಶ್ಯೂ.
ಓಕೆ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟಿಶ್ಯೂನಲ್ಲೇ ಮೀನಾ ಟಿಶ್ಯೂ ಸಿಲ್ಕ್ ಸ್ಯಾರಿಗಳನ್ನ ಕೂಡ ನಮಗೆ ತೋರಿಸ್ತಾ ಇದ್ದಾರೆ.
ಮೀನಾ ಟಿಶ್ಯೂ ಇದು ಕೂಡ ಬರುತ್ತೆ ನಿಮ್ಗೆ. ಇದು ಕೂಡ ನಿಮ್ಗೆ ಅದೇ ಪ್ರೈಸ್ ಅಲ್ಲೇ ಬರುತ್ತೆ ನಿಮ್ಗೆ. ಟ್ವೆಲ್ ಇಂದ ಫಾರ್ಟಿ ತೌಸಂಡ್ ಬಿಲೋ ಇವೆಲ್ಲ ನೋಡಿ. ಸೆಲೆಕ್ಷನ್ಸ್ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ, ಕಂಪ್ಲೀಟ್ ಲೇಟೆಸ್ಟ್. ಇದೆಲ್ಲ ಬಂದು designer sarees, reception wearable, purple colour ನೋಡಿ ಹೆಂಗಿದೆ, ಚೆನ್ನಾಗಿದೆ ಕಲರ್ ಎಲ್ಲ. ಮದುವೆ ಉಟ್ಕೋಬೋದು ನೀವು, ಅಷ್ಟು ಚೆನ್ನಾಗಿದೆ saree. Reception wearable saree, beautiful sarees, designs ಎಲ್ಲ ಬ್ಯೂಟಿಫುಲ್ ಆಗಿ ಬರುತ್ತೆ. ವೆರೈಟಿ ಅಂತೂ ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ವೆರೈಟಿನ ಡಿಫ್ರೆಂಟ್ ಆಗಿ ತೋರಿಸಿದೀನಿ. ಇದೆಲ್ಲ ಬಂದು ನಿಮಗೆ ಸೆಲೆಬ್ರಿಟಿ ಟಿಶ್ಯೂ ಸಾರೀಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದೀನಿ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ನಲವತ್ತು ಸಾವಿರ ರೂಪಾಯಿ ಏನೇನು ವೆರೈಟೀಸ್ ಬರುತ್ತೆ ಎಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.